ತಂಬೂರಿ ಮೀಟಿದವ.
ನಮಸ್ತೆ, I am Sharada Bhat. S H A R A B H A T T ಈ ಸ್ಪೆಲ್ಲಿಂಗನ್ನು ನೀವು ಡೈರೆಕ್ಟ್ ಹೋಮ್ ಪೇಜಿಗೆ ಹೋಗಿ ಯೂಟ್ಯೂಬಲ್ಲಿ ಟೈಪ್ ಮಾಡಿದರೆ ಅಲ್ಲಿ ನನ್ನ ಫೋಟೋ ಬರುತ್ತೆ, ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರುತ್ತೆ. ಸಬ್ಸ್ಕ್ರೈಬ್ ಬಟನನ್ನು ಟಂಗ್ ಅಂತ ಒತ್ತಿದರೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿದಂಗಾಗುತ್ತೆ. ಇದರಿಂದ ಏನಾಗುತ್ತೆ? ಕೆಲವೊಬ್ಬರಿಗೆ ಬಂದಿರಬೇಕಲ್ವ, ಇದರಿಂದ ಏನಾಗುತ್ತೆ ನನಗೂ ಗೊತ್ತಿಲ್ಲ ಏನಾಗುತ್ತೆ ಅಂತ. ಹಣ ಸಿಗುತ್ತಾ? ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ, ಸಿಗಬಹುದು ಸಿಗದೇನೂ ಇರ್ಬೋದು. ಯಾಕೆಂದರೆ ನಾನು ದುಡಿತೇನೆ, ನಾನು ದುಡ್ದಂತಹ ಒಂದಿಷ್ಟು ಸಂಬಳದಲ್ಲಿ ಜೀವನವನ್ನು ಮಾಡ್ತಿದ್ದೇನೆ. ಆ್ಯಸ್ ಅ ಓನರ್ ಆಗಿ ಕೂಡ ನಾನಿನ್ನೂ ಲಾಭದತ್ತ ಮುಖ ಮಾಡಿಲ್ಲ. ಹಾಗಾಗಿ ಈ ಹಣದ ಹಿಂದೆ ಖಂಡಿತ ನಾನು ಇವತ್ತಿನವರೆಗೂ ಓಡೇ ಇಲ್ಲ. ಮೋಸ್ಟ್ಲಿ ಹಣದ ಹಿಂದೆ ಓಡಬೇಕಿತ್ತೇನೋ, ಬಟ್ ಈಗ ನನಗೆ ಆ ವಿಷಯದಲ್ಲಿ ಆಸಕ್ತಿ ಇಲ್ಲ. ನಾನು ಯಾವತ್ತೂ ಕೂಡ ಒಂದು ನಿರ್ದಿಷ್ಟವಾಗಿ ಒಂದು ಗುರಿಯನ್ನು ಇಟ್ಕೊಂಡಿದ್ದೆ. ಏನಂತೇಳಿದರೆ, ಹಣದ ಹಿಂದೆ ನಾವು ಓಡೋದಕ್ಕಿಂತ ನಮ್ಮ ಹಿಂದೆ ಹಣ ಬರಬೇಕು, ಆ ಹಣ ನಮ್ಮದೇ ಆಗಿರಬೇಕು, ಆ ಹಣವನ್ನು ನಾವು ನಮ್ಮ ಸ್ವಪ್ರಯತ್ನದಿಂದ ಗಳಿಸಿರಬೇಕು ಅಂತ. ಒಬ್ಬೊಬ್ಬರದ್ದು ಒಂದೊಂದು ವಿಚಾರಗಳಿರುತ್ತೆ, ಅದರದ್ದು ನಾನು ಹೆಚ್ಚು ವಿಶ್ಲೇಷಣೆಗೆ ಹೋಗೋದಿಲ್ಲ. ನಾನು ಇದನ್ನು ಯಾಕೆ ಹೇಳಿದೆ ಅಂತೇಳಿದರೆ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಶಾರದಾ ಭಟ್ರಿಗೆ ಹಣ ಹೋಗುತ್ತೆ ಅಂತ ಹೇಳುವಂಥದ್ದಿದ್ರೆ ಖಂಡಿತ ಅಂತಹ ಒಂದು ಹುಚ್ಚುತನದ ಆಲೋಚನೆ ಮಾಡಬೇಡಿ. ಇನ್ನೊಂದು ಹೇಳ್ತೇನೆ, ನಾನು ತುಂಬ ಬುದ್ಧಿವಂತಳಲ್ಲ, ಅತಿಯಾದ ಒಂದು ಕಲಿಯುವಿಕೆ ಅಥವಾ ಕಲ್ತಿದ್ದು ಅಂತೇನು ಹೇಳ್ತೇವೆ ಅದು ಯಾವುದೂ ನನ್ನ ಹತ್ರ ಇಲ್ಲ. ನಾನೇನೋ ಡಾಕ್ಟ್ರೇಟ್ ಪಡೆದಿಲ್ಲ. ಆದರೆ ನಾನು ಕಂಡಂತಹ ಬದುಕಿನಲ್ಲಿ, ನಾನು ನೋಡಿದಂತಹ ಆಚರಣೆಯಲ್ಲಿ ನಮ್ಮ ಧರ್ಮ ಅಥವಾ ಬೇರೆ ಮತದ ಎಲ್ಲವನ್ನ ಸಮೀಕರಿಸಿ ನೋಡಿದಾಗ ನಾನು ಕಂಡಂಥದ್ದನ್ನು ನಿಮಗೆ ಹೇಳ್ತೇನೆ. ಅಲ್ಲಿ ನಾನು ನಾವು ಅಂತ ಹೇಳಿಯೇ ಶುರು ಮಾಡ್ತೇನೆ. ಇದನ್ನು ನೀವೆಲ್ಲರೂ ಒಪ್ತೀರಿ ಅಂತ ಹೇಳುವಂಥದ್ದು ನನಗೆ ಒಂದು ಸಮಾಧಾನದ ವಿಷಯ. ಈಗ ನಾನು ಹೇಳಲಿಕ್ಕೆ ಹೊರಟಿರುವಂಥದ್ದು ಈ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ. ಈ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳೋದು ಇವತ್ತಿನ ಒಂದು ಜಮಾನದಲ್ಲಿ ನಿರೂಪಣೆ ಮಾಡುವಂಥವರಿಗೂ ಕೂಡ ಶಾಕ್ ಕೊಡ್ತಾ ಇದೆ. ನಾವು ಯಾವುದನ್ನು ಬ್ರೇಕಿಂಗ್ ನ್ಯೂಸ್ ಅಂತೇಳಿ ಕೊಡಬೇಕು ಅಂತ ನಾವು ಇದನ್ನೇ ನಮ್ಮ ಫ್ಯಾಮಿಲಿಗಳಿಗೆ ಉಪಯೋಗಿಸ್ಕೊಳ್ಳೋಣ ಬನ್ನಿ. ನಾಗರ ಪಂಚಮಿ ಹಬ್ಬ ಆಯ್ತಾ, ಊಟ ಮಾಡಿದ್ರಾ, ಏನೇನು ತಿಂದ್ರಿ? ನಿಮ್ಮ ಮಗ ಇವತ್ತು ಬ್ರೇಕಿಂಗ್ ನ್ಯೂಸ್, ನನಗೆ ಗೋಬಿ ಮಂಚೂರಿ ಬೇಕು ಅಂತ ಕೇಳ್ತಿದ್ದಾನೆ. ಧಾರ್ಮಿಕವಾಗಿ ಕೆಲವು ಜನರು ಇವತ್ತು ಈರುಳ್ಳಿ, ಬೆಳ್ಳುಳ್ಳಿ ಇಂಥದನ್ನು ಮಸಾಲೆ ಪದಾರ್ಥಗಳನ್ನು ಹೆಚ್ಚಾಗಿ ಉಪಯೋಗಿಸೋದಿಲ್ಲ ಅಥವಾ ತಿನ್ನೋದಿಲ್ಲ. ನೀವು ನಿಮ್ಮ ಮಗನನ್ನು ಕತೆಗಳನ್ನು ಹೇಳಿ, ದೇವರು ಶಾಪ ಕೊಡ್ತಾನೆ ಅಂತೇಳಿ ಇಂಥದ್ದೆಲ್ಲ ಹೇಳಿ ಕನ್ವಿನ್ಸ್ ಮಾಡ್ಲಿಕ್ಕೆ ಹೋಗ್ತೀರಿ. ಬಟ್ ವೈಜ್ಞಾನಿಕವಾಗಿ ಓದ್ಕೊಂಡಂಥ ಮಗ ಅದನ್ನು ನಂಬೋದಿಲ್ಲ, ಒಪ್ಪೋದಿಲ್ಲ. ಇಲ್ಲಿಂದ ನಿಮ್ಮ ಟಾಸ್ಕ್ ಅಂದರೆ ನಮ್ಮ ಟಾಸ್ಕ್ ಶುರು. ನಾವಾಗ ಏನು ಮಾಡಬೇಕಂದ್ರೆ, ಅವನಿಗೆ ಇವತ್ತು ನೀನು ಇದನ್ನು ತಿನ್ನು, ನಾಳೆ ನಿನಗೆ ಗೋಬಿ ಮಂಚೂರಿಯನ್ನು ತೆಗೆಸಿಕೊಡ್ತೇನೆ ಅಂತ ಹೇಳುವಂಥ ಒಂದು ಮಾತನ್ನು ಹೇಳಬೇಕು. ಅವಾಗ ಅವನು ರಿಟರ್ನ್ ಕೇಳ್ತಾನೆ, ಇವತ್ತಿದು ತಿಂದರೆ ಮಾತ್ರ ನಾಳೆ ಗೋಬಿ ಮಂಚೂರಿ ತೆಗೆಸ್ಕೊಡ್ತೀಯಾ, ತಿಂದೇ ಇದ್ರೆ ತೆಗೆಸಿಕೊಡೋದಿಲ್ವಾ? ಖಂಡಿತ ಇಲ್ಲ, ಇವತ್ತು ನೀನು ತಿಂದೇ ಇದ್ರೂ ನಾಳೆ ತೆಗೆಸಿಕೊಡ್ತೇನೆ, ಆದರೆ ಆಗ ನನಗೆ ಸಂತೋಷ ಕಡಿಮೆ. ಇವತ್ತು ನೀನು ಇದನ್ನೆಲ್ಲ ತಿಂದು ನಮ್ಮೊಟ್ಟಿಗೆಲ್ಲ ಇದ್ದು ಮಾತಾಡಿ ನಂತರ ನಾಳೆ ನೀನು ಆ ಗೋಬಿ ಮಂಚೂರಿಯನ್ನು ತಿಂದರೆ ನಮಗೆ ತುಂಬ ಖುಷಿಯಾಗತ್ತೆ, ನೀನೇ ಬೇಕಾದರೂ ಒಂದು ಪ್ಲೇಟ್ ಗೋಬಿ ಮಂಚೂರಿಯನ್ನು ತಿನ್ನು ಅಂತ ಹೇಳ್ಬೋದು. ಇವಿಷ್ಟು ಈ ಹಬ್ಬಗಳಿಂದ ನಾವು ಕಲಿಯುವಂಥದ್ದು. ಇವತ್ತಿನ ಜನಾಂಗ ಹೇಗೆ ಅಂತ ಹೇಳಿದರೆ ಬ್ರೇಕಿಂಗ್ ನ್ಯೂಸ್ನಂತೆ ಬ್ರೇಕ್ ಬ್ರೇಕ್ ಇಲ್ಲದೆ ಓಡ್ತಾ ಇದೆ. ಬ್ರೇಕ್ ಇಲ್ಲದೆ ಓಡ್ತಾ ಇರಬೇಕಾದ್ರೆ ಪ್ರತಿ ಮನುಷ್ಯನು ಎಡವಿ ಬೀಳ್ತಾನೆ. ಎಡವಿ ಬಿದ್ದಾಗ ಎತ್ತುವವರು ನಾವೇ ಆಗಿರ್ಬೇಕು. ನಾವಿಲ್ಲದೆ ಬೇರೆಯವರು ಹೇಗೆ ಎತ್ತುತ್ತಾರೆ? ಭಗವಾನ್ ದೇತಾ ಹೇ ತೋ ಚಪ್ಪಡ್ ಪಾಡ್ಕೆ ದೇತಾ ಹೇ ಅಂತ ಹೇಳ್ತಾರೆ. ಖಂಡಿತ ಹೌದು. ಅದು ದೇವರು ನಮಗೆ ಏನಾದರೂ ಕೊಡ್ತಾನೆ ಅಂತ ಹೇಳಿದ್ರೆ ತುಂಬ ಒಟ್ಟಿಗೆ ಕೊಡ್ತಾನೆ. ಯಾವುದಕ್ಕೆ ಹೋಗಬೇಕು, ಯಾವುದು ತಿನ್ನಬೇಕು, ಯಾವುದು ಬಿಡಬೇಕು, ಏನನ್ನ ಹಾಕ್ಕೊಳ್ಬೇಕು ಅಂತ ಹೇಳೋದ್ರೊಳಗೆ ನಮ್ಮ ಒಂದಿಷ್ಟು ಸಮಯಗಳು ಕಳೆದೋಗಿರುತ್ತೆ. ಆವಾಗ ಬರುವಂಥದ್ದೇ ನಿರಾಸಕ್ತಿ. ಈ ನಿರಾಸಕ್ತಿಯನ್ನು ಹೊಡೆದೋಡಿಸ್ಲಿಕ್ಕೆ ಅಂತೇಳಿ ಹಳೆಯ ಕಾಲದಿಂದ ಬಂದಂತಹ ಪದ್ಧತಿಗಳು ಹಬ್ಬಗಳು. ಈ ಹಬ್ಬಗಳನ್ನು ಆಚರಿಸೋದ್ರಿಂದ ಈ ನಿರಾಸಕ್ತಿ ಅಂತ ಹೇಳೋದು ಹೋಗಿ ನಮಗೆ ಬದುಕಿನ ಮೇಲೆ ವ್ಯಾಮೋಹ ಉಂಟಾಗುತ್ತೆ. ಬದುಕಿನಲ್ಲಿ ಯಾವಾಗ ವ್ಯಾಮೋಹ ಬರುತ್ತೆ ಆಗ ಸಂಬಂಧಗಳು ಹುಟ್ಟುತ್ತೆ. ಸಂಬಂಧಗಳು ಹುಟ್ಟಿದ ನಂತರ ಯಾವ ಸಂಬಂಧಕ್ಕೆ ನಾವು ಹೆಚ್ಚಿನ ಗೌರವ ಕೊಡಬೇಕು, ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ ಹೇಳೋದು ಕಲಿಸುತ್ತೆ. ಇದೆಲ್ಲ ಕಲಿತ ನಂತರ ನಮ್ಮ ಜೀವನ ಅತ್ಯಂತ ಸಮರ್ಪಿ ಸಮರ್ಪಕವಾಗಿ ಅಂದರೆ ಕನ್ಸಿಸ್ಟೆಂಟ್ಲಿ ಇಷ್ಟೇ ಅಂತ ಹೇಳೋದ್ರಲ್ಲಿ ಮುಗಿಯತ್ತೆ. ಸೊ ಫ್ರೆಂಡ್ಸ್, ಇನ್ನೊಂದು ದಿನ ಇನ್ನೊಂದು ಟಾಪಿಕ್ನೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಬ್ರೇಕಿಂಗ್ ನ್ಯೂಸ್ ಜೊತೆ ನಾವು ನೀವು ಎಲ್ಲರೂ ಓಡ್ತಾ ಇರೋಣ. ಹಬ್ಬಗಳ ಸರಮಾಲೆ ಶುರುವಾಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ ತುಂಬ ಖುಷಿ, ಚೆನ್ನಾಗಿ ತಯಾರಾಕೊಂಡು ಬರ್ಬೋದು ಅಂತ. ಗಂಡು ಮಕ್ಕಳಿಗೆ ಅಷ್ಟೇ ಬೇಜಾರು, ಅಯ್ಯೋ ನಮಗೇನೋ ಡ್ರೆಸ್ ಕೋಡೇ ಇಲ್ಲ ಅಂಥೇಳಿ. ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ಹಬ್ಬವನ್ನು ನೀವು ಆ ಹೆಣ್ಣು ಮಕ್ಕಳ ಜೊತೆ ಆಚರಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಹೇಗಾಯಿತು, ಹೇಗಿತ್ತು, ಏನಾದರೂ ಸಲಹೆಗಳನ್ನು ಕೊಡಬೇಕಾ, ಅಥವಾ ನೀನು ಈ ರೀತಿ ಮಾತಾಡಿದರೆ ಚಂದ, ಆ ರೀತಿ ಹೇಳಿದರೆ ಇಷ್ಟ ಆಗುತ್ತೆ, ನಿಮಗೆ ಈ ವಿಷಯ ಕೊಟ್ಟರೆ ಮಾತಾಡ್ತೀರಾ, ಇದನ್ನೆಲ್ಲ ನಿಮ್ಮ ಕಾಮೆಂಟ್ ಬಾಕ್ಸ್ ಓಪನ್ ಇದೆ. ಧನ್ಯವಾದಗಳು.